ಮಾನಸ ಮಾನವ ಕೊಲ್ಲುವೇಕೆ ಪ್ರಾಣಿ ಪಕ್ಷಿಯ ಜಾಲವ, ಕೊಲ್ಲುವೇಕೆ ಪ್ರಾಣಿ ಪಕ್ಷಿಯ ಜಾಲವ. ಪ್ರಾಣಕ್ಕೆ ಶಿಕ್ಷೆ ಮಾಡುವಂತ ಕಾಣಿಸದಿರುತ್ತಲಗ.
ಎಲ್ಲ ಹುಡುಗ, ಎಲ್ಲ ಹುಡುಗ,
ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಎಲ್ಲ ಹುಡುಗ, ಒಳ್ಳೆ ಮಾತನ್ನು ಹೇಳ್ತಾ ಇದ್ದೀನಿ, ಇಲ್ಲವಾದ್ರೆ ನಿನ್ನ ತಲೆ ಕಡಿದು ಬೆಂಕಿ ಹಾಕ್ತೇನೆ.
ಮುಚ್ಚು ಬಾಯಿ ಶಬರ.
ಎಲ್ಲವೋ ಶಬರ ಯಾರು, ಎಲ್ಲವೋ ಶಬರ ಯಾರು ನೀನು? ಬಲುವಿನಿಂದ ತಡವೆ ಏನು, ಬಲುವಿನಿಂದ ತಡವೆ ಏನು? ಛಲವು ಬಿಟ್ಟು ನಡೆಯ ಬರೆದ ತಡೆಯ ಕೆಲ್ಲ.
ಎಲ್ಲಾ ಬಡವೆ, ಸಾಕು ಮಾಡು ನಿನ್ನ ಬೊಬ್ಬಾಟ. ಈ ವನವನ್ನು ಅಗ್ನಿ ಭಕ್ಷಿಸುವಾಗ ಸಕಲ ಪ್ರಾಣಿ ಪಕ್ಷಿಗಳು ತಪ್ಪಿಸಿಕೊಳ್ಳದಂತೆ ರಕ್ಷಿಸುವ ಧನುರ್ಧಾರಿ ಧನಂಜಯ ನಾನು. ನನ್ನನ್ನು ಕೇಳುವ ನೀನು ಯಾರು? ಒಳ್ಳೆಯ ಮಾತಿನಿಂದ ವನದಿಂದ ಹೊರಕ್ಕೆ ಬಾರದಿರು, ಇಲ್ಲವಾದರೆ ಕಂಠ ಕಡಿದೆ ಬೆಂಕಿಗ ಬೆಂಕಿಗಾಹುತಿ ಕೊಡುತ್ತೇನೆ, ಎಚ್ಚರ.
ಓಹೋ, ವನ ಸುಡುವವನೇ ನೀನು, ಸಾಕು ಮಾಡು. ಎಲ್ಲ ಹುಡುಗ, ಈ ವನ ನಮ್ದು. ನಮ್ಮ ಅಜ್ಜ ಮುತ್ತಜ್ಜ ಕಾಲದಿಂದಲೂ ಬೇಟೆಯ ನಮ್ಮ ಅಜ್ಜ ಮುತ್ತಜ್ಜ ಕಾಲದಿಂದಲೂ ವಾಸವಾಗಿರೋ ನಾವು. ಈ ವನದಲ್ಲಿ ಬೇಟೆಯಾಡಿ ಪ್ರಾಣಿ ಪಕ್ಷಿಗಳನ್ನ ಕೊಂದು ತಿಂದು ಬದುಕುವವರು, ವನವನ್ನ ರಕ್ಷಿಸುವ ಕೈಲಾತರು. ನಿನ್ನಂತವನು ಇಲ್ಲಿ ಪ್ರವೇಶ ಮಾಡುವುದೇ ತಪ್ಪು. ನನ್ನ ಅನುಮತಿ ಇಲ್ಲದೆ ಬಂದದ್ದಲ್ದೆ ಬೆಂಕಿ ಸುಡುತ್ತಿರುವಾಗ ತಪ್ಪಿಸಿಕೊಂಡು ಹೋಗೋ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಕೊಂದು ಬೆಂಕಿಗೆ ಹಾಕ್ತಿದ್ದೀಯಲ್ಲ, ನಿನ್ನನ್ನ ಪಡೆದುಕೊಳ್ಳುವೆ, ಬಾ ಮುಂದೆ.
ನಿನಗೆ ಜೀವದ ಆಸೆ ಇಲ್ಲದಿದ್ದ ಮೇಲೆ ಏನು ಮಾಡಲು ಸಾಧ್ಯ? ಬಾ ಮುಂದೆ.
ತೈತ ತೈತ ತೈತ.